ಮತ್ತೆ ನಮ್ಮ ಸಮುದಾಯದ ಮುಖಂಡರು ಏಜಾಜಣ್ಣ ಅವರು ಈ ಗ್ರಾಂಟ್ಸ್ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಈ ಗ್ರಾಂಟ್ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಅವ್ರು ಆಲ್ರೆಡಿ ಹೇಳಿದ್ರು. ನನ್ನ ನನ್ನ ಅನಿಸಿಕೆ, ಪರ್ಸನಲ್ ಫೀಲಿಂಗ್ ಈ ವಿಚಾರದಲ್ಲಿ ಏನಂದ್ರೆ, ನಮ್ಮ ಮಾನ್ಯ ಸಚಿವರು ಈ ಭೂಮಿ ಇಪ್ಪತ್ತು ಸಮುದಾಯಗಳು ಕೊಟ್ಟಾಗ ಆ ಥಾಟ್ ಬಂತಲ್ಲ, ಐಡಿಯಾ, ಆಲೋಚನೆ, ಆಲೋಚನೆಗೆ ಆ ಆಲೋಚನೆಯನ್ನು ಸಂವಿಧಾನದ ಈಕ್ವಲ್ ಸೋಷಿಯಲ್ ಜಸ್ಟಿಸ್ ಈಕ್ವಾಲಿಟಿ ಬಗ್ಗೆ ಅವ್ರು ಎತ್ತಿ ಹಿಡ್ದಿರೋದಕ್ಕೆ ನಾನು ಅದಕ್ಕೆ ಮುಖ್ಯವಾದ ಕೃತಜ್ಞತೆಗಳನ್ನು ಹೇಳುತ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಲಾ ಸಮುದಾಯದಕ್ಕೆ ಒಂದ್ ಕಡೆ ಜಮೀನ್ ಕೊಟ್ಟು ಎರಡು ವಿಶೇಷವಾಗಿ ಎರಡು ವಿಚಾರ ಮಾಡಿದ್ದಾರೆ ಮಾನ್ಯ ಸಚಿವರು. ಒಂದನೇದಾಗಿ ಒಂದು ಸೋಷಿಯಲ್ ಜಸ್ಟಿಸ್, ಒಂದು political justice as per guaranteed by the constitution. ಏನ್ ನಮ್ ಸಂವಿಧಾನ ಎಲ್ಲೂ ಸರಿಸಮಾನ ಅಂತ ಹೇಳಿದ್ದಾರೆ, ಆ ಸರಿಸಮಾನಕ್ಕೆ ಆ ಹಕ್ಕನ್ನು ನಮ್ಗೆ ವಿತರಿಸಿದ್ದಾರೆ ಯಾರು? ಸಚಿವರು. ಇಂಥ ಕಾನ್ಸೆಪ್ಟು ಇಡೀ ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ರೀಸೆಂಟು ನಮ್ಮ A I C C Rahul Gandhi ಅವರು ಈ ಪ್ರಪೋಸಲ್ ಇಟ್ಟಿದ್ರು. ಏನಂದ್ರೆ ಪ್ರಪೋರ್ಷನೇಟ್ ಪಾಪ್ಯುಲೇಷನ್ ರೀತಿಯಲ್ಲಿ ಪ್ರಪೋರ್ಷನೇಟ್ ಪಾಪ್ಯುಲೇಷನ್ ಪಾಪ್ಯುಲೇಷನ್ಗೆ ಪ್ರಪೋಸ್ಡ್ ಅಸೆಟ್ಸ್ ಅಂತ ಹೇಳಿ ಯಾವ ಜನಾಂಗ ಎಷ್ಟಿರ್ತದೆ ಅವ್ರಿಗೆ ಅಷ್ಟು ಹಕ್ಕು ವಿತರಿಸಬೇಕು ಅನ್ನೋದು ಒಂದು ಅದು ಸೋಷಿಯಲ್ ಫ್ರೇಮ್ ವರ್ಕ್ ಇರ್ತದೆ ಅಂತ ಹೇಳ್ಬಿಟ್ಟು ಇದೊಂದು ಕಾಂಗ್ರೆಸ್ ಒಂದು ಅಜೆಂಡಾ ಆಗಿದೆ. ರಾಹುಲ್ ಗಾಂಧಿ ಹೇಳಿದ ಆ ಅಜೆಂಡಾ ಮೊಟ್ಟ ಮೊದಲ ಸಾರಿಗೆ ಎಲ್ಲಾದ್ರೂ ಪೂರ್ತಿಗೊಳಿಸಿದ್ದಾರೆ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ಮಾನ್ಯ ಸಚಿವರು ಇದನ್ನ ಪೂರ್ತಿಗೊಳಿಸಿ ತೋರಿಸಿದ್ರು. ಯಾವ ಪ್ರಪೋಸ್ ಪಾಪ್ಯುಲೇಷನ್ಗೆ ಯಾವ ಮಟ್ಟಕ್ಕೆ ಏನ್ ಹಂಚಿಕೆ ಆಗ್ಬೇಕು, ಸರ್ಕಾರದ ಆಸ್ತಿ ಆಗ್ಲಿ ಏನೇ ಗ್ರಾಂಟ್ ಇರ್ಲಿ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ನಿರ್ದಿಷ್ಟ ಉದಾಹರಣೆ ಕೊಟ್ಟಿರೋದು ಸಚಿವರು. ಮೂರನೇದಾಗಿ ಆರ್ಟಿಕಲ್ ಹದ್ನಾಲ್ಕು ಮತ್ತೆ ನಮ್ಮ ಸಂವಿಧಾನದ ಪ್ರಿಯಂಬಲ್ ಏನ್ ಹೇಳಿದೆ, ಸಮಾನತೆ, ಎಲ್ಲಾ ಸಮಾಜಕ್ಕೆ ಸಮಾಜಕ್ಕೆ ಒಂದೇ ನ್ಯಾಯ ಒಂದೇ ಹಕ್ಕು ಅನ್ನೋ ಒಂದು ಥಾಟ್ ಬಂತಲ್ಲ ಅವ್ರಿಗೆ ಐಡಿಯಾ, ಯಾರು ಪ್ರಪೋಸ್ ಮಾಡ್ರೆ ಐಡಿಯಾ ಅಲ್ಲ ಇವರು. ಎಲ್ಲಾ ಸಮುದಾಯರು ಯಾರು ಹೋಗಿದ್ದೆ ಇದು ನಮ್ಗೆ ಇದು ಕೊಡಿ ನಮ್ಗೆ ಅದ್ ಮಾಡಿ ಅಂತ ಹೇಳ್ಬಿಟ್ಟು ಮೋರ್ ಓವರ್ ಮೊದ್ಲು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಅಂತೆ, ಎಲೆಕ್ಷನ್ ಹತ್ರ ಕೊಟ್ಟಿಲ್ಲ ಇದು, ಎಲೆಕ್ಷನ್ ಹತ್ರ ಕೊಟ್ಟಿದ್ರೆ ಇದು ರಾಜಕೀಯ ಲಾಭಕ್ಕಾಗಿ ಅಂತ ಹೇಳ್ಬಿಟ್ಟು ಜನರಿಗೆ ಈ ಬೇರೆ ತರ ನೆಗೆಟಿವ್ ಪ್ರಾಪಗಂಡ ಮಾಡ್ಬೋದಾಗಿತ್ತು ವಿಪಕ್ಷದವರು. ಇದು ಎಲೆಕ್ಷನ್ ಹತ್ತಿರದಲ್ಲಿ ಕೊಟ್ಟಿಲ್ಲ, ಇನ್ನ ಎಲೆಕ್ಷನ್ ಬಹಳ ದೂರ ಇದೆ ಅಂದ್ರೆ ಅವ್ರಿಗೆ ಆಲೋಚನೆ ಮೊದಲಿನಿಂದ ತಲೆ ನಿಂತು ಆ ಆಲೋಚನೆಗೆ ಇಂಥ ಆಲೋಚನೆ ಉಳ್ಳ ವ್ಯಕ್ತಿಗೆ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಮಂತ್ರಿ ಸ್ಥಾನ ಕೊಟ್ಟು ಪೂರ್ತಿಯಾಗಿ ಆ ಸ್ಥಾನವನ್ನು ಜನರಿಗೋಸ್ಕರ ಉಪಯೋಗಿಸಿ ಜನರ ಹಿತಕ್ಕಾಗಿ ಅವ್ರು ಮಾಡ್ತಾ ಇರೋದನ್ನ ನಾವು ಇವತ್ತು ಅಭಿನಂದಿಸ್ಬೇಕು. ನಮ್ ನಮ್ಮ ಸಮುದಾಯದಿಂದ ಬೇರೆ.
Really grateful for such a contribution. ಮತ್ತೆ ನಾನು ನಮ್ಮ ಸಮುದಾಯ ಲೀಡರ್ಸ್ ಹೇಳೋದು, ಆ ಕೃತಜ್ಞತೆಯನ್ನ ಈ ಮಾತುಗಳ ಮೂಲಕ ಅಲ್ಲ, ಮಾತಿನ ಮೂಲಕ ಅಲ್ಲ, ಅವ್ರಿಗೆ ಸಮಯ ಬಂದಾಗ ಆ ಕೃತಜ್ಞತೆನ ನಾವು ಆ, ನಮ್ಮ ರೀತಿಯಲ್ಲಿ ಕೊಡ್ಬೇಕು. ವೋಟ್ ರೀತಿಯಲ್ಲಾಗ್ಲಿ, ಸಮುದಾಯ ಒಗ್ಗಟ್ಟಿಂದ ಅವ್ರ ಕಡೆ ನಿಂತ್ಕೊಳ್ಳೋದಾಗ್ಲಿ, ಇದನ್ನ ತೋರಿಸಿ ಆ ಕೃತಜ್ಞತೆಯನ್ನ ನಾವು ಕೊಡ್ಬೇಕು ಹೊರತು ಇದೆಲ್ಲ ಹೇಳಿಕೆ. ನಾವು ಅವ್ರ ಸಮಯ ಬಂದಾಗ, ಅವ್ರಿಗೆ ಕಷ್ಟ, ಅವ್ರಿಗೆ ಎಲೆಕ್ಷನ್ ಬಂದಾಗ ನಾವು ಅದನ್ನ ಸಮುದಾಯ ಒಂದು ಒಂದಾಗಿ ಎಲ್ಲಾ ಸಮುದಾಯದವರು ಕೃತಜ್ಞತೆ ಆ ವೋಟ್ ಮೂಲಕ ತೋರಿಸ್ಬೇಕು ಅಂತ.